ಈಗ ಪ್ರಮುಖವಾಗಿ ತಾವು venezuela ಬಗ್ಗೆ ಮಾಹಿತಿಯನ್ನು ನೀಡ್ತಾ ಹೋದ್ರಿ. ಅಂದರೆ ಅಲ್ಲಿ ಪೆಟ್ರೋಲಿಯಂ ಉತ್ಪನ್ನ ಆಗ್ತಾ ಇರುವಂಥ ಒಂದು ಪ್ರಮುಖ ದೇಶ, ಅರಬ್ ರಾಷ್ಟ್ರಗಳಲ್ಲಿ ಅದು ಪ್ರಮುಖವಾಗಿರುವಂಥದ್ದು ಪೆಟ್ರೋಲಿಯಂ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿ. ಆ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಅದನ್ನು ವಶಪಡಿಸಿಕೊಳ್ಳುವಂಥ ಪ್ರಯತ್ನ ಅಮೆರಿಕದಿಂದ ಆಗಿರಬಹುದು ಅನ್ನುವಂಥದ್ದು ಪ್ರಮುಖವಾಗಿ ಕಾಣಿಸ್ತಾ ಇರುವಂಥ ಕಾರಣ. ಹಾಗೆಯೇ ಗ್ರೀನ್ಲ್ಯಾಂಡ್ ವಿಚಾರಕ್ಕೆ ಬರೋದಾದರೆ, ಅಂದರೆ ಅಲ್ಲಿ ಅತ್ಯಂತ ವಿರಳವಾಗಿರುವಂಥ ಕೆಲವೊಂದು ಖನಿಜ ವಸ್ತುಗಳು, ಇನ್ನು ಮುಂದಿನ ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಬೇಕಾಗುವಂಥ ಖನಿಜ ವಸ್ತುಗಳು ಅಲ್ಲಿ ಸಿಗುತ್ತೆ ಅನ್ನುವಂಥ ಮಾಹಿತಿ, ಮತ್ತು ಆ ಒಂದು ಕಾರಣಕ್ಕೋಸ್ಕರ ಅಷ್ಟು ಕಡಿಮೆ ವಿಸ್ತೀರ್ಣವುಳ್ಳಂತಹ ಆ ಒಂದು ಪ್ರದೇಶವನ್ನು ಅಮೆರಿಕ ಹಾಗಾದರೆ ವಶಪಡಿಸಿಕೊಳ್ತಾ, ಮತ್ತು ಜೊತೆಗೆ ಈ ಅಮೆರಿಕ ಮತ್ತು ಗ್ರೀನ್ಲ್ಯಾಂಡ್ಗೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಒಂದು ಒಪ್ಪಂದ ಆಗಿತ್ತು. ಅಂದರೆ ಅಲ್ಲಿಗೆ ತೆರಳುವ ವಿಚಾರಕ್ಕೆ ಮತ್ತು ಸಾಗರ ಮಾರ್ಗದ ಮುಖಾಂತರ ಅಲ್ಲಿಗೆ ಭೇಟಿ ನೀಡುವಂಥದ್ದು, ಹೋಗಿ ಬರುವಂಥ ವ್ಯವಸ್ಥೆಗಳು ಇವತ್ತಿಗೂ ಕೂಡ ಗ್ರೀನ್ಲ್ಯಾಂಡಲ್ಲಿ ಒಂದು ಅಮೆರಿಕ ಸೇನಾ ಕಾರ್ಯಾಚರಣೆ ಕೂಡ ಅಲ್ಲಿ ಅಲ್ಲಿರುವಂಥದ್ದು ಪ್ರಸ್ತುತ. ಹೀಗೆಲ್ಲ ಇರುವಂಥ ವೇಳೆಯಲ್ಲೂ ಕೂಡ ಮತ್ತೆ ಅದೇ ದೇಶಕ್ಕೆ ದಾಳಿಯನ್ನು ಮಾಡುವಂಥದ್ದು ಮತ್ತು ನ್ಯಾಟೋದಲ್ಲೂ ಕೂಡ ಸದಸ್ಯತನವನ್ನು ಹೊಂದಿರುವಂಥ ಆ ಒಕ್ಕೂಟ ವ್ಯವಸ್ಥೆಯಲ್ಲಿರುವಂಥ ಮೂರು ರಾಷ್ಟ್ರಗಳಲ್ಲಿ ಗ್ರೀನ್ಲ್ಯಾಂಡ್ ಆಗಿರ್ಬೋದು ಅಥವಾ ಡೆನ್ಮಾರ್ಕ್ ಮತ್ತು ಅಮೆರಿಕ, ಇವು ಮೂರು ಇರುವಂಥದ್ದು. ತನ್ನ ಒಕ್ಕೂಟ ವ್ಯವಸ್ಥೆಯ ಒಳಗಿರುವಂತಹ ಒಂದು ದೇಶವನ್ನೇ ಮತ್ತೆ ವಶಪಡಿಸಿಕೊಳ್ಳಬೇಕು ಅಂದರೆ ಆ ಒಕ್ಕೂಟ ಇರುವಂಥದ್ದೇ ರಷ್ಯಾದ ವಿರುದ್ಧವಾಗಿ ಸೆಣಸಾಟವನ್ನು ಮಾಡಬೇಕು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಕ್ರಿಯೇಟ್ ಆಗಿರುವಂಥದ್ದು. ಬಟ್ ಈಗ ಆ ಒಕ್ಕೂಟ ವ್ಯವಸ್ಥೆಯ ಒಳಗಡೆನೇ ದಾಳಿಯನ್ನು ನಡೆಸುವಂಥದ್ದು ಅಥವಾ ವಶಪಡಿಸಿಕೊಳ್ಳುವಂಥದ್ದು ಒಂದು ಒಂದು ರೀತಿಯಾಗಿ ವಿಪರ್ಯಾಸ ಅಂತ ಅನಿಸೋದಿಲ್ವಾ ಅಂತ ಹೇಳಿ.
ತಾವೀಗ ಅದು ಡೆನ್ಮಾರ್ಕಿನ ಸ್ವತಂತ್ರ ಭಾಗ ಗ್ರೀನ್ಲ್ಯಾಂಡ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಈಗ ಶಕ್ತಿ ಅಂದರೆ ಇಂಧನ, ಇವತ್ತು ಇಡೀ ಜಗತ್ತಿಗೆ ಬೇಕಾಗಿರೋದು ಇಂಧನ. ಇಂಧನಕ್ಕಾಗಿ ಭಾರತ ನಿಮ್ಗೆ ಗೊತ್ತಿದೆ ಸೋಲಾರ್ ಅಲಯನ್ಸ್ ಅಂದರೆ ಸೋಲಾರ್ ಮೈತ್ರಿಕೂಟ ಮಾಡಿದೆ.
ಹ್ಞೂ
ಬೇರೆ ಈ ಗ್ರೀನ್ಲ್ಯಾಂಡಲ್ಲಿ ಈ ಆಧುನಿಕ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಅಥವಾ ಪರಿಸರ ಸ್ನೇಹಿ ಶಕ್ತಿ ಉತ್ಪಾದನೆಗೆ ಸಂಬಂಧಪಟ್ಟ ನಿರ್ಣಾಯಕ ಖನಿಜಗಳನ್ನು ಕ್ರಿಟಿಕಲ್ ಎಲಿಮೆಂಟ್ ಅಂತ ಹೇಳ್ತಾರೆ. ಅವುಗಳ ನಿಕ್ಷೇಪ ಇದೆ ಎಂಬ ಮಾಹಿತಿ ಟ್ರಂಪಿಗೆ ಇದೆ. ಆದ್ದರಿಂದ ಅವರು ಗ್ರೀನ್ಲ್ಯಾಂಡ್ ಮೇಲೆ ಕಣ್ಣು ಹಾಕಿದ್ದಾರೆ. ಅದರಲ್ಲಿ ಇರುವಂಥದ್ದು ಸಂಪತ್ತಿನ ಕೊಳ್ಳೆ ಹೊಡೆಯುವಿಕೆ ಅಂತ ಹೇಳುವ ಒಂದು ವಾದ ಇದೆ. ಆದರೆ ಇವತ್ತು ಅವರು ಏನು ಹೇಳಿದ್ದಾರೆ, ಆಗ ಗ್ರೀನ್ಲ್ಯಾಂಡಿಗೆ ಡೆನ್ಮಾರ್ಕ್ನ ಸಚಿವರು ಹೇಳ್ತಾರೆ, ಇಲ್ಲ ನಾವು ಮೊದಲು ಗುಂಡು ಹೊಡಿತೇವೆ ಆಮೇಲೆ ಏನಂತ ವಿಚಾರಿಸ್ತೇವೆ ಅಂತೇಳಿ ಹೇಳ್ತಾರೆ. ಇಲ್ಲಿ ತಕ್ಷಣಕ್ಕೆ trump ಅಂಥದಕ್ಕೆ ಹೋಗಲಿಕ್ಕಿಲ್ಲ. ವೆನಿಜು venezuela ವೆನಿಜುವೆಲಾದ ಮೇಲೆ ಅವರು ಬಹಳ ದೀರ್ಘಕಾಲದಿಂದ ಅವರಿಗೆ ವೆನಿಜುವೆಲಾದ ಅಧ್ಯಕ್ಷ ಮಡುರೋ ಅವರಿಗೆ ನೀನು ಶರಣಾಗು, ರಾಜಕೀಯ ನಿಮಗೆ ಆಶ್ರಯ ಕೊಡ್ತೇನೆ, ಹೇಗೆ ನಮ್ಮ ಬಾಂಗ್ಲಾದೇಶದ ಅಧ್ಯಕ್ಷಗೆ ನಮ್ಮ ಭಾರತ ದೇಶದಲ್ಲಿ ಕೊಟ್ಟಿದ್ದಾರೆ ಆ ರೀತಿ ನಿಮಗೆ ರಾಜಕೀಯ ರಾಜಕೀಯ ಆಶ್ರಯ ಕೊಡ್ತೇನೆ, ನೀನು ಹೇಗೆ ಬೇಕಾಗಿ ಹಾಗೆ ಬದುಕು ಅಂತ ಎಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಅವರ ಅನೇಕ ಸಂಧಾನಕಾರರು ಕೂಡ ಅಲ್ಲಿಗೆ ಹೋಗಿ ಅವರ ಹತ್ರ ಮಾತಾಡಿದ್ದಾರೆ. ಆದರೆ ಅಧ್ಯ ಅಧ್ಯಕ್ಷರು ಮಡುರೋ ಅವರು ಒಪ್ಪದೇ ಇದ್ದದರಿಂದ ಅಷ್ಟು ಅವಕಾಶ ಕೊಟ್ಟ ಮೇಲೆ ಈ ದಾಳಿ ಆಗಿದೆ.
ಇದು ಅವರು ಸೆರೆ ಹಿಡಿದು ತಂದ ಮೇಲೆ ಊಹಾಪೋಹದ ಲೆಕ್ಕಾಚಾರಗಳು, ಈಗ ಯಾರನ್ನು ಮುಡ್ರೋ ಸೆರೆ ಹಿಡಿದು ತಂದ ಮೇಲೆ ಊಹಾಪೋಹದ ಲೆಕ್ಕಾಚಾರಗಳಾಗಿವೆ. ಆದರೆ ಮೊದಲು ಮುಡ್ರೋ ಅವರಿಗೆ ಬೇಕಷ್ಟು ಮೊದಲೇ ಹೇಳಿದಾಗೆ ಎಚ್ಚರಿಕೆಗಳನ್ನು ಅಮೆರಿಕ ರವಾನಿಸಿದೆ. ಮತ್ತು ಅವರ ವಿರುದ್ಧ ಇದ್ದಂಥ ದೊಡ್ಡ ಆರೋಪ ಯಾವುದು? ಅಕ್ರಮ ಮಾದಕ ದ್ರವ್ಯ. ಅಮೆರಿಕದಲ್ಲಿ ಅಮೆರಿಕದ ಇರುವ ಎದುರು ಅಧ್ಯಕ್ಷರಿರುವಂಥ ಒಂದು ದೊಡ್ಡ ಎರಡು ಸಮಸ್ಯೆಗಳಂದರೆ ಮಾದಕ ದ್ರವ್ಯ ಮತ್ತು ವಲಸೆ. ವಲಸೆಯಿಂದಾಗಿ ಸ್ಥಳೀಯರಿಗೆ ಉದ್ಯೋಗ ಇಲ್ಲಾಗಿದೆ. ಆದ್ದರಿಂದ ಅವರು ಅಮೆರಿಕದ ಅಧ್ಯಕ್ಷರು ಒಂದು ಹಂತದಲ್ಲಿ ಹೇಳಿದರು, ಈ ಮಾದಕ ದ್ರವ್ಯವನ್ನು ವೆಪನ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಅಂತ ಹೇಳಿದರು, ಸಾಮೂಹಿಕ ಹಾನಿಯ ಶಸ್ತ್ರಗಳು ಅಂತ. ಇದರಲ್ಲಿ ಕೆಲವು ಫೆಂಟನೈಲ್ ಅಂಥೇಳಿ ಒಂದು ರಾಸಾಯನಿಕ ತಯಾರಾಗ್ತದೆ. ಈ ರಾಸಾಯನಿಕ ನೋಡಿ, ಇದನ್ನು ನೋವು ನಿವಾರಕವಾಗಿ ಬಳಸ್ತಾರೆ. ಒಂದು ಅಧ್ಯಯನದ ಪ್ರಕಾರ ಇದು ಮಾರ್ಫಿನ್ಗಿಂತ ಐವತ್ತರಿಂದ ನೂರು ಪಟ್ಟು ಹೆಚ್ಚು ಪರಿಣಾಮಕಾರಿ. ಇದು ಒಮ್ಮೆ ನೀವು ಇದಕ್ಕೆ ಹೋದರೆ ಅಂದರೆ ಇದು ಅಡಿಕ್ಟ್ಗಳನ್ನು, ವ್ಯಸನಿಗಳನ್ನೇ ಸೃಷ್ಟಿ ಮಾಡ್ತದೆ. ಅಮೆರಿಕದ U S National Institute on Drug Abuse ಅಂತಿದೆ, ನಿಡಾ ಅಂತ ಹೇಳ್ತಾರೆ, ಎನ್ I D A. ಅದು ಅದು ತನ್ನ ಸಂಶೋಧನೆ ಹೇಳ್ತಾರೆ, ಫೆಂಟನೈಲನ್ನು ನೀವು ಎರಡು ಎಮ್ ಜಿ ಬಳಸಿದ್ರೂ ಸಾಕು, ಅದು ಮಾರಣಾಂತಿಕ ಆಗ್ತದೆ ಅಂತ. ಇದನ್ನೆಲ್ಲ ಅಂಶಗಳನ್ನು ತನ್ನ ದಾಳಿಗೆ ತಾ ಪೂರಕವಾಗಿ ಅಮೆರಿಕ ಅಧ್ಯಕ್ಷರು ಹೇಳಿದ್ದಾರೆ. ತಾನು ಯಾಕೆ venezuela ಮೇಲೆ ದಾಳಿ ಮಾಡಬೇಕಾಯಿತು ಎಂಬುದನ್ನು ಅವರು ಹೇಳ್ತಾರೆ ಅಲ್ಲಿ. ಆಗ ಅವರು ಇದನ್ನು ಮುಂದೆ ಇಡ್ತಾರೆ, ನಾನು ಬೇಡ ಬೇಡ ಹೇಳಿದರೂ ಮಾದಕ ದ್ರವ್ಯ ನಮ್ಮ ನಮ್ಮ ಸಮೂಹವನ್ನು ನಾಶ ಮಾಡ್ತಾ ಇದೆ ಅಂತ. ಹಾಗೆ ನೋಡಿದರೆ trump ಮಾತ್ರ ಮಾಡಿದ್ದಲ್ಲ, ನಿಕ್ಸನ್ ಇರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಜೂನ್ನಲ್ಲಿ ಆಗಿನ ಅಮೆರಿಕ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಕೂಡ ಹೆಚ್ಚು ಕಮ್ಮಿ ಮಾದಕ ದ್ರವ್ಯ ದುರ್ಬಳಕೆಯನ್ನು ಪ್ರಮುಖವಾಗಿ ಪ್ರಸ್ತಾಪ ಮಾಡ್ತಾರೆ. ಅಂದರೆ ಅಮೆರಿಕ ಆದ ಯುವ ಜನಾಂಗ ಅದರಿಂದಾಗಿ ನಾಶ ಆಗ್ತಿದೆ ಅಂತ ಹೇಳ್ತಾರೆ. ಅಂದರೆ ಆಗ ಕೂಡ ಸಾಗಾಟ ಈ ಈ ಮಾರ್ಗದಿಂದಲೇ ಬರ್ತಿತ್ತು. ಪಬ್ಲಿಕ್ ಎನಿಮಿ ಅಂತೇಳಿ, ಪಬ್ಲಿಕ್ ಎನಿಮಿ ನಂಬರ್ ಒನ್ ಅಂತ ಹೇಳ್ತಾರೆ ಯಾವುದು ಈ ಮಾದಕ ದ್ರವ್ಯಗಳನ್ನು. ಆಗ ಅದನ್ನು ಮಾಧ್ಯಮಗಳು ಕೂಡ ಬಹಳ ಒಂದು ಮಾರಕವಾದ ಒಂದು ಏನು ವ್ಯಸನ ಅಂತ ಕೂಡ ಆ ಕಾಲಕ್ಕೆ ಹೇಳ್ತವೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಾರ್ಜ್ ಬುಷ್ ಕೂಡ ಹೇಳ್ತಾರೆ. ಅವರು ಆಗ ಪನಾಮಕ್ಕೆ ನುಗ್ಗಿ ಸರ್ವಾಧಿಕಾರಿ ಮ್ಯಾನ್ಯುಯಲ್ ನೊರಿಗಾ ಅವರನ್ನು ಪದಚ್ಯುತ ಮಾಡ್ತಾರೆ. ಆವಾಗಲೂ ಅವರು ಇಂಥದ್ದೇ ಕೆಲವು ಭಯೋತ್ಪಾದನೆಗೆ ಸಹಕಾರ ಮತ್ತು ಮಾದಕ ದ್ರವ್ಯದ ಕಾರಣಗಳನ್ನು ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಅಮೇರಿಕಾ ಅಧ್ಯಕ್ಷರು ಘೋಷಿಸಿದ ಕಾರಣಗಳು ಒಂದು ಇದ್ರೂ ಬಹಿರಂಗಕ್ಕಾಗಿ ಆಂತರ್ಯದಲ್ಲಿ ಅದರ ಕಾರಣಗಳು ಅದನ್ನು ಮೀರಿ ಇರಬಹುದು ಎಂಬುದು ಇವತ್ತು ಜಾಗತಿಕವಾಗಿ ಚರ್ಚೆ ಆಗ್ತಿರುವಂಥ ಸಂಗತಿ. ಹಾಗೆ ನೀವು ನೋಡಿದರೆ ಕೊಲಂಬಿಯಾ ಕೂಡ ನೋಡಿ, ಸಾಂಪ್ರದಾಯಿಕ, ಆಗ ನೀವು ಪ್ರಸ್ತಾಪ ಮಾಡಿದರೆ ಅದು ಸಾಂಪ್ರದಾಯಿಕವಾಗಿ ನಿಕಟವರ್ತಿ ರಾಷ್ಟ್ರಗಳು, ಅದರ ನಡುವೆ ಭದ್ರತಾ ಮೈತ್ರಿ ಕೂಡ ಇತ್ತು.
ಖಂಡಿತ.
ನೀವು ನಮ್ಮನ್ನು ಬಂದರೆ ನಾವು ನಿಮ್ಮ ಸಹಾಯಕ್ಕೆ ಬರಬೇಕು ಅಂಥೇಳಿ.
ಹ್ಮ್
ಅಮೇರಿಕಕ್ಕೆ ಅದು ಪ್ರಮುಖ ಕಚ್ಚಾ ತೈಲ ಪೂರೈಕೆ ರಾಷ್ಟ್ರ ಆಗಿತ್ತು, ಆದರೆ ಅಲ್ಲಿ ಕೂಡ ಅಲ್ಲಿ ದಾಳಿ ಆಗ್ತದೆ. ಯಾಕೆ?
ಹ್ಮ್
ಅದೇ ರೀತಿ ಅದು ಕೊಕೇನ್ ಉತ್ಪಾದನೆಯಲ್ಲಿ ಜಾಗತಿಕ ಮುಂಚೂಣಿಯಲ್ಲಿದ್ದ ರಾಷ್ಟ್ರ ಆಗಿತ್ತು. ಹಾಗಾದರೆ trump ಮ ಈಗಕ್ಕೆ ನಾವು ಈಗಿನ ಇತಿಹಾಸಕ್ಕೆ, ಆಗಿನ ಇತಿಹಾಸಕ್ಕೂ ಮತ್ತು ಸಮಕಾಲೀನ ಚರಿತ್ರೆಗೂ ಒಂದು ತಂದರೆ ಆ ಕಾಳಜಿಯನ್ನು, trump ಹೇಳಿದ ಕಾಳಜಿಯನ್ನು ನಾವು ನಿರ್ಲಕ್ಷ್ಯ ಮಾಡಲಿಕ್ಕೆ ಆಗೋದಿಲ್ಲ. ಮಾದಕ ದ್ರವ್ಯದಿಂದ ನನ್ನ ಯುವಜನರು ಹಾಳಾಗ್ತಿದ್ದಾರೆ ಎಂಬ ಕಾಳಜಿಯನ್ನು ನಾವು ಏಕಾಏಕಿ ಇಲ್ಲ trump ಅಂಥದಕ್ಕೆ ಮಾಡಿದ್ದಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹಿಸ್ಟ್ರಿಯೇ ಇದೆ ಇಲ್ಲಿ, ಮಾಡ್ತಾರೆ ಅವರು.
ಹ್ಮ್ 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 ಹ್ಮ್
ಆಮೇಲೆ ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಲಂಬಿಯಾಕ್ಕೆ ಮೊದಲ ಲೆಫ್ಟಿಸ್ಟ್ ಅಧ್ಯಕ್ಷರಾಗಿ ಅವರು ಆಗ್ತಾರೆ, ಗಸ್ಟಾವೋ ಪೆಟ್ರೋ ಆಯ್ಕೆ ಆಗ್ತಾರೆ. ಆಗ ಅವರು ಅನುಸರಿಸಿದ್ದು ಕೂಡ ಅಮೆರಿಕ ಬೆಂಬಲಿತ ಮಾದಕ ದ್ರವ್ಯ ನೀತಿ. ಅವರಿಗೆ ಅದು ಸರಿ ಬರೋದಿಲ್ಲ, ಸರಿ ಬರೋದಿಲ್ಲ. ಆ ದ್ರವ್ಯ ಅಮೆರಿಕ ಮಾದಕ ದ್ರವ್ಯ ನೀವು ಸಂಪೂರ್ಣ ಸ್ಟಾಪ್ ಮಾಡಿ ಅಂತ ಹೇಳೋದಿಲ್ಲ. ಯಾಕಂದರೆ ಒಮ್ಮೆ ಅಡಿಕ್ಟ್ ಆದವರಿಗೆ ಬೇರೆ ಬೇರೆದಕ್ಕೆ ಅದು ಬೇಕಾಗ್ತದೆ. ನೀವು ಒಂದು ಸಪ್ಲೈ ಮೇಲೆ ನಿಗಾ ಇಡಿ. ಅದು ನೀವು ಎಲ್ಲಿ ಕೂಡ ಮಾದಕ ದ್ರವ್ಯವನ್ನು ಪೂರ್ಣ ಬಂದ್ ಮಾಡಲಿಕ್ಕೆ ಯಾವ ದೇಶಕ್ಕೂ ಸಾಧ್ಯ ಇಲ್ಲ. ಅದು ಯಾಕಂದರೆ ಕೆಲವು ಮಾದಕ ದ್ರವ್ಯಗಳು ವೈದ್ಯಕೀಯದಲ್ಲಿ ಕೂಡ ಬಳಕೆ ಆಗ್ತವೆ. ಹಾಗಾಗಿ ಆಮೇಲೆ ಅವರು ಏನು ಮಾಡ್ತಾರೆ, ಬ್ರಿಕ್ಸ್ ಗುಂಪಿಗೆ, ಪ್ಲಸ್ ಗುಂಪಿಗೆ ಸೇರಲಿಕ್ಕೆ ಆಸಕ್ತಿ ತೋರಿಸ್ತಾರೆ. ಇಸ್ರೇಲ್ ಜೊತೆಗಿನ ಮೈತ್ರಿಯನ್ನು ಕೂಡ ಮುರಿಲಿಕ್ಕೆ ನಿರ್ಧಾರ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾ ಆಡಳಿತ, ಇದೇ trump ಆಡಳಿತ ಕೊಲಂಬಿಯಾಕ್ಕೆ ಎಚ್ಚರಿಕೆ ಕೊಟ್ಟಿದೆ. ಕೊಲಂಬಿಯಾಕ್ಕೆ ಗಡೀಪಾರು ಮಾಡಲು ಕೊಲಂಬಿಕರ ನಾಗರಿಕರನ್ನು ಹೊತ್ತಂಥ ಅಮೆರಿಕನ್ ವಿಮಾನ ಇಳಿಯುವುದಕ್ಕೆ ಅವರು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆಗ ಅಮೆರಿಕ ಬೆದರಿಕೆ ಹಾಕ್ತದೆ. ಇದೆಲ್ಲ ಆದಾಗ ಪೆಟ್ರೋ ತಮ್ಮ ಸಾರ್ವಭೌಮತೆಯ ಮೇಲೆ ಇದು ದಾಳಿ ಆಗ್ತಿದೆ ಅಂತ ಹೇಳ್ತಾರೆ. ಹಾಗಾದರೆ ಇದರ ಹಿಂದೆ ಒಂದು ಡ್ರಗ್ ಕಾರ್ಟೆಲ್ ಆಪರೇಟ್ ಆಗಿರಲೇಬೇಕಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಅಮೇರಿಕದ ದಾಳಿಯನ್ನು ಪೂರ್ಣ ಅದು ಸಾಮ್ರಾಜ್ಯಶಾಹಿಯ ದಾಳಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಸಾಧ್ಯ ಆಗಲಿಕ್ಕಿಲ್ಲ.
ಹ್ಮ್ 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 ಇದು ಆ್ಯಕ್ಚುಲಿ venezuela ಮತ್ತು ಗ್ರೀನ್ಲ್ಯಾಂಡ್ ವಿಚಾರಗಳು ಒಂದು ಕಡೆ ಆದರೆ, ಈ ಈ ರಷ್ಯಾದ ಮೇಲೆ ಪರ್ಟಿಕ್ಯುಲರ್ಲಿ ಆ ಒಂದು ದೇಶದ ಮೇಲಿರುವಂಥ ಒಂದು ಸೇಡು, ಅದು ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಒಂದು ಕಡೆ ನಡೀತಾ ಇದೆ, ಉಕ್ರೇನ್ ವಿರುದ್ಧವಾಗಿ ರಷ್ಯಾ ನಿಂತುಕೊಂಡಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಉಕ್ರೇನ್ನ ಪರವಾಗಿ ಅಮೆರಿಕ ಇರುವಂಥ ಒಂದು ಕಾರಣ ರಷ್ಯಾ ಮತ್ತು ಅಮೆರಿಕದ ನಡುವೆ ಒಂದು ವೈರತ್ವ ಬೆಳೆದಿರುವಂಥದ್ದು. ಆದರೆ ರಷ್ಯಾದಿಂದ ಯಾರೆಲ್ಲ ತೈಲವನ್ನು ಖರೀದಿ ಮಾಡ್ತಾ ಇದ್ದೀರಾ ಅಂಥವರ ವಿರುದ್ಧವಾಗಿ ಐನೂರು ಶೇಕಡದಷ್ಟು ಸುಂಕವನ್ನು, ತೆರಿಗೆಯನ್ನು ವಿಧಿಸುವ ವಿಧಿಸುವಂಥ ಪ್ರಯತ್ನಕ್ಕೆ ಈಗ ಮುಂದಾಗಿರೋದು. ನಾನು ಆಗಲೇ ಒಂದು ಎಕ್ಸಾಂಪಲ್ ಕೂಡ ನೀಡಿದೆ. ಮಾರುಕಟ್ಟೆಯಲ್ಲಿ ಹಲವು ಅಂಗಡಿಗಳಿದೆಯಪ್ಪ, ನಮಗೆ ಯಾವ ಬೆಲೆ ಸೂಕ್ತ ಆಗಿರುತ್ತೆ, ನಮ್ಮ ಬಜೆಟ್ ಹೆಂಗಿದೆ, ನಮಗೆ ಯಾರು ತುಂಬಾ ರಿಯಾಯಿತಿಯಲ್ಲಿ ಕೊಡ್ತಾರೆ. ಪ್ರಮುಖವಾಗಿ ಗಮನಿಸೋದಾದರೆ ಭಾರತಕ್ಕೆ ರಷ್ಯಾದಿಂದ ತುಂಬಾ ರಿಯಾಯಿತಿ ದರದಲ್ಲಿ ಈಗ ತೈಲಗಳು ಸಿಗ್ತಾ ಇರುವಂಥದ್ದು ಪ್ರಮುಖವಾಗಿ. ಇಂಥ ಒಂದು ಕಾರಣಕ್ಕೋಸ್ಕರ ವಿ ಸುಂಕವನ್ನು ಅಥವಾ ತೆರಿಗೆಯನ್ನು ವಿಧಿಸುವುದರ ಮುಖಾಂತರ ನಿರ್ಬಂಧವನ್ನು ಹೇರುವಂಥದ್ದು ಅಥವಾ ವ್ಯಾಪಾರ ಯುದ್ಧವನ್ನು ಮಾಡುವಂಥದ್ದು ಕೂಡ ಒಂದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ.
ಈಗ ರಷ್ಯಾದ ಮೇಲೆ ಆವತ್ತು ಹೇಳಿದ ನಿರ್ಬಂಧ ಈ ಬೆಳವಣಿಗೆ ನಂತರ ಅದು ಚಾಲ್ತಿಯಲ್ಲಿ ಇರ್ತದೆ ಅಂತ ಅನಿಸ್ತದ?
ಹ್ಞೂ
ಯಾಕೆ ಹೇಳಿದರೆ ಈ ಹಂತದಲ್ಲಿ ಅಮೇರಿಕಾದ ಈ ಕಾರ್ಯಾಚರಣೆಯನ್ನು ಸುಮ್ಮನೆ ನಿಂತರೆ ರಷ್ಯಾ ಒಂದು ಘೋಷಣೆ ಕೊಡ್ಬೋದು, ಹೇಳಿಕೆ ಕೊಡ್ಬೋದು, ಹೇಳಿಕೆಗಳು ಏನು ಕಾರ್ಯರೂಪಕ್ಕೆ ಬರಬೇಕಂತಿಲ್ಲ.
ಓಕೆ. ಹ್ಞೂ ಹ್ಮ್ ಹ್ಮ್
ಅದು ಈಗ ಉಕ್ರೇನ್ ಪರಿ ಉಕ್ರೇನ್ ಸಮಸ್ಯೆ ಪರಿಹಾರಕ್ಕೆ ನಿಂತರೆ, ಇವತ್ತು ನೋಡಿ ನಾಲ್ಕು ವರ್ಷದ ಯುದ್ಧದಲ್ಲಿ ಕೂಡ ಉಕ್ರೇನ್ನ ಎಲ್ಲ ಭಾಗಗಳನ್ನು ರಷ್ಯಾದ ಸೇನೆಗೆ ವಶಪಡಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಇಂಥ ಹಂತದಲ್ಲಿ ನೀವಿಬ್ಬರು ರಾಜಿ ಮಾಡಿಕೊಳ್ಳಿ ಅಂತ ಹೇಳಿದರೆ ರಷ್ಯಾ ಉಕ್ರೇನ್ನೊಳ ಉಕ್ರೇನ್ ರಷ್ಯಾದೊಳಗೆ ಅಮಾಲ್ಗಮೇಷನ್ ಆದರೆ, ಅಂದರೆ ಅದರೊಟ್ಟಿಗೆ ಸೇರಿಕೊಂಡ್ರೆ ರಷ್ಯಾದ ದೊಡ್ಡ ತಲೆನೋವು ಮುಗೀತಲ್ಲ. ಈ ರಾಜಕೀಯ ಲೆಕ್ಕಾಚಾರ ಯಾಕೆ ಇರಬಾರ್ದು ಯಾಕೆ ಇರಬಾರ್ದು ಅಂದರೆ ಈ ಒಂದು ಗೋಳಾರ್ಧ ಈ ಆ ಭಾಗಕ್ಕೆ ನೀನು ಬರೋ ನೀವಿರಿ, ಈ ಭಾಗಕ್ಕೆ ನಾವಿರಿ ಅಂತ ಹೇಳುವ ಒಂದು ತಂತ್ರ ಯಾಕೆ ಮಾಡಿರ್ಬಾರ್ದು?
ಹ್ಮ್ ಹ್ಮ್ ಹ್ಮ್
ಇದೊಂದು ವ್ಯೂಹಾತ್ಮಕ ತಂತ್ರ ಯಾಕೆ ಆಗಿರಬಾರ್ದು? ನೋಡಿ, ಇದುವರೆಗೂ ಕೂಡ ಡೆನ್ಮಾರ್ಕ್, ಗ್ರೀನ್ಲ್ಯಾಂಡ್ ಮತ್ತು ನ್ಯಾಟೋ ದೇಶಗಳು ಅಮೇರಿಕಾದ ಜೊತೆ ಇದ್ದವು.
ಹ್ಮ್
ನೀವು ಭದ್ರತೆಗೆ ಆಗ ಹೇಳಿದ್ರಿ, ಭದ್ರತೆಗೆ ಸಂಬಂಧಪಟ್ಟಕ್ಕೆ ಅವು ಮಿತ್ರ ರಾಷ್ಟ್ರಗಳಾಗಿದ್ದವು.
ಹಾಂ ಹೌದು. ಹ್ಮ್
ಇವತ್ತು ಗ್ರೀನ್ಲ್ಯಾಂಡ್ ಒಂದು ಬ ಗ್ರೀನ್ಲ್ಯಾಂಡ್ಗೆ ಸಂಬಂಧಪಟ್ಟ ಹಾಗೆ ಇವಿಷ್ಟೂ ರಾಷ್ಟ್ರಗಳು ಅಮೇರಿಕವನ್ನು ಬಿಟ್ಟು ಹೋದಾವ, ಹೋಗುವ ಸಾಧ್ಯತೆ ಇದೆಯಾ?
ಹ್ಮ್
ಏನಾದರೂ ಅಲ್ಲಿ ಒಂದು ರಾಜ್ಯ ಪಂಚಾಯತ್ಗೆ ಆಗಬಹುದು ಆಗಬಹುದು.
ಹ್ಮ್ ಹ್ಮ್
ಆದ್ದರಿಂದ ವ್ಯಾಪಾರವೇ ಇವತ್ತು ಮುಖ್ಯ. ಅಮೇರಿಕಕ್ಕೆ ಅಮೇರಿಕಾದಿಂದ ರಫ್ತು ಹೆಚ್ಚಾದರೆ ಅಲ್ಲಿಯ ಆರ್ಥಿಕ ಸ್ಥಿತಿ ಸುಧಾರಿಸ್ತದೆ. ಆದ್ದರಿಂದ ಇಲ್ಲಿಯ ಅಮೇರಿಕ ಆಮದು ಮಾಡಿಕೊಳ್ಳುವುದೇ ಹೆಚ್ಚಾದರೆ ಅಲ್ಲಿಯ ಆರ್ಥಿಕ ಸ್ಥಿತಿ ಸುಧಾರಣೆ ಆಗುವುದಿಲ್ಲ. ಅದು ಈಗಾಗಲೇ ಆರ್ಥಿಕ ದುಸ್ಥಿತಿಯಲ್ಲಿದೆ ಅಂತೇಳಿ ಅನೇಕ ಅರ್ಥಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಹಾಗಾಗಿ ಯಾಕಂದರೆ ಹಿಂದೆ ನಾವು ಕೊರೋನಾವನ್ನು ಭಾರತ ಹೇಗೆ ನಿಭಾಯಿಸಿತೋ ಅಷ್ಟು ಸಫಲ ಅದನ್ನು ನಿಭಾಯಿಸುವಲ್ಲಿ ಅಮೇರಿಕ ಕೂಡ ಸಫಲ ಆಗಲಿಲ್ಲ.
ಹ್ಮ್
ಅಲ್ಲಿ ಕೂಡ ಬೀದಿಯಲ್ಲಿ ಇರುವವರು, ಬೀದಿ ಬದಿ ವಾಸಿಸುವವರ ಸಂಖ್ಯೆ ಹೆಚ್ಚಾಯಿತು ಅಂತ ಹೇಳುವ ಒಂದು ವರದಿಗಳು ಕೂಡ ಬಿತ್ತರ ಆಗಿದ್ವು. ಹಾಗಾಗಿ ಅಮೇರಿಕ ಇವತ್ತು ಒಂದು ತನ್ನ ವರ್ಚಸ್ಸನ್ನು ಹೆಚ್ಚಿಸಲಿಕ್ಕೆ ಮತ್ತು ತನ್ನ ಭೂಗೋಳದಲ್ಲಿ ಅಥವಾ ತನ್ನ ಭೌಗೋಳಿಕ ವ್ಯಾಪ್ತಿಯಲ್ಲಿ ತನಗೆ ಕಿರುಕುಳ ಕೊಡುವಂಥ ರಾಷ್ಟ್ರಗಳನ್ನು ಹದ್ದುಬಸ್ತಿನಲ್ಲಿಡಲಿಕ್ಕೆ ಈ ದಾಳಿಯನ್ನು ಮಾಡಿರಬಹುದು ಅಂತ ಕಾಣ್ತದೆ.
ಹ್ಮ್ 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 ಈಗ ಪ್ರಮುಖವಾಗಿ venezuela ಅಥವಾ ಗ್ರೀನ್ಲ್ಯಾಂಡ್ನ ಮೇಲೆ ಏಕಾಏಕಿಯಾಗಿ ದಾಳಿಯನ್ನು ಮಾಡಿ ಆ ದೇಶವನ್ನು ತನ್ನ ವಶಕ್ಕೆ ಅಥವಾ ಕಬ್ಜಾ ಮಾಡಿಕೊಳ್ಳುವಂಥ ಪ್ರಯತ್ನಕ್ಕೆ ಅಮೆರಿಕ ಈಗ ಮುಂದಾಗ್ತಾ ಇದೆ. ಆದರೆ ನಮಗೀಗ ಆತಂಕ ಇರುವಂಥದ್ದು ಮತ್ತು ನಮ್ಮ ಚರ್ಚೆ ಇರುವಂಥದ್ದು, ಭಾರತ ಹಾಗಾದರೆ ಎಷ್ಟು ಮಟ್ಟಕ್ಕೆ ಸೇಫ್ ಆಗಿದೆ ಅಂತ ಹೇಳಿ. ಅಂದರೆ venezuela ದೊಡ್ಡದಲ್ಲ, ಗ್ರೀನ್ಲ್ಯಾಂಡ್ ದೊಡ್ಡದಲ್ಲ, ಇನ್ನು ನಾಳೆ ಇನ್ನೊಂದು ದೇಶ, ಮತ್ತು ನಾಡಿದ್ದು ಭಾರತನೂ ಕೂಡ ಆ ಹಿಟ್ ಲಿಸ್ಟಲ್ಲಿ ಇದ್ದರೆ ಭಾರತವನ್ನು ಕೂಡ ಇದೇ ರೀತಿಯಾಗಿ ವಶವನ್ನು ವಶಪಡಿಸಿಕೊಳ್ಳೋದಕ್ಕೆ ಯಾವುದೇ ಡೌಟ್ಗಳಿಲ್ಲ. ತಾವು ಕಾರ್ಯಕ್ರಮದ ಮೊದಲು ಕೂಡ ಹೇಳಿದ್ರಿ, ಪ್ರಪಂಚದಲ್ಲಿ ಕೇವಲ ಮೂರು ಒಕ್ಕೂಟಗಳು ಮಾತ್ರ ವ್ಯವಸ್ಥೆಗಳು ಇರಬಹುದು, ಚೀನಾ ಅಥವಾ ರಷ್ಯಾ, ಇನ್ನೊಂದು ಸೇರಿದಂತೆ ಅಮೆರಿಕ. ಅಂದರೆ ಭಾರತದ ಮೇಲೂ ಕೂಡ ಈಗ ವ್ಯಾಪಾರ ವಹಿವಾಟುಗಳಿವೆ, ಈಗ ವ್ಯಾಪಾರ ಸಂಬಂಧಗಳಿವೆ. ಒಂದಲ್ಲ ಒಂದು ದಿವಸ ಭಾರತದ ಮೇಲೂ ಕೂಡ ಅಟ್ಯಾಕನ್ನು ಮಾಡಿ ವಶಪಡಿಸಿಕೊಂಡರು ಅಂತಾದರೆ ಮುಂದೆ ಕಥೆಗಳಿಗೇನು ಅಂತ ಹೇಳಿ.
ಇಲ್ಲಿ ಇರುವ ಪ್ರಶ್ನೆ ಹೇಗೆ ಅಂದರೆ, ಟ್ರಂಪ್ನ ಸಿದ್ಧಾಂತ ನೀವು ನೋಡಿ.
ಹ್ಮ್
trump ದುರ್ಬ ದುರ್ಬಲರ ಅಂತೇಳಿ ಇದ್ದಾರಲ್ಲ, ಅವರ ಜೊತೆ ಅವರದ್ದು ವ್ಯವಹಾರ ಕಠಿಣ.
ಹ್ಮ್ ಓಕೆ ಹ್ಮ್ ಹ್ಮ್
ಅದೇ ಸ್ವಲ್ಪ ಬಲಿಷ್ಠರು ಅಂತೇಳಿ ಹೇಳಿದರೆ ಅವರು trump ಕೂಡ ಸ್ವಲ್ಪ ದು ದುರ್ಬಲರಾಗ್ತಾರೆ.
ಹ್ಮ್
ಅವರು ಎಲ್ಲ ಏಕಾಏಕಿ ನಾನು ಐನೂರು ಪರ್ಸೆಂಟ್ ಟ್ಯಾಕ್ಸ್ ಅಂತ ಹೇಳಿಲ್ಲ, ಸ್ವಲ್ಪ ಸ್ವಲ್ಪ ಮಣಿಸಿ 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 ನೀವು ನಮ್ಮ ದಾರಿಗೆ ಬಾರದಿದ್ದರೆ ನಿಮಗೆ ಈ ಟ್ಯಾಕ್ಸ್ ಅಂತ ಹೇಳಿದ್ದಾರೆ.
ಹ್ಮ್
ಅಂದರೆ ಅವರು ಟೈಮ್ ತಗೊಂಡಿದ್ದಾರೆ, ಅವರು ವ್ಯೂಹಾತ್ಮಕವಾಗಿ ಒಂದು ತಂತ್ರವನ್ನು ಹೂಡಿದ್ದಾರೆ.
ಹ್ಮ್
ಇಲ್ಲಿ ನಾವು ಒಂದು ಗಮನಿಸುವಾಗ ನೀವು ಹೇಳಿದ್ರಿ ಚೀನಾ ಭಾರತಕ್ಕೆ ಮಗ್ಗುಲ ಮುಳ್ಳೆ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್
ಈ trump ಡಾಕ್ಟ್ರಿನ್ ಇದೆಯಲ್ಲ, ಈಗ ಟ್ರಂಪ್ಗಿಂತ ಮೊದಲು ಕೂಡ ಮನ್ ಮನ್ರೋ ಡಿಕ್ಲರೇಷನ್ ಅಂತ ಒಂದಿತ್ತು, ಅದನ್ನೀಗ ಡೊನ್ರೋ ಘೋಷಣೆ ಅಂತೇಳಿ ಈ ಈಗ ಅವರು ಏನು ಡೊ trump ಮಾಡ್ತಾ ಇದ್ದಾರೆ, ಅದಕ್ಕೆ ಈಗ ರಾಜಕೀಯ ವೀಕ್ಷಕರು ಈ ಪದವನ್ನು ಬಳಸ್ತಾ ಇದ್ದಾರೆ. ಸಾವಿರದ ಎಂಟುನೂರ ಈ ಮನ್ರೋ ಘೋಷಣೆ ಏನಿದೆ, ಸಾವಿರದ ಎಂಟುನೂರ ಇಪ್ಪತ್ತ ಮೂರರಲ್ಲಿ ಆಗ ಅಧ್ಯಕ್ಷರಾಗಿದ್ದವರು ಜೇಮ್ಸ್ ಮುನ್ರೋ ಅವರೊಂದು ಘೋಷಣೆ ಮಾಡ್ತಾರೆ. ಅಂದರೆ ಹೊರಗಿನ ಶಕ್ತಿಗಳು ಪಶ್ಚಿಮ ಗೋಳಾರ್ಧದಲ್ಲಿ, ಅಂದರೆ ಅಮೆರಿಕ ಸುತ್ತಮುತ್ತದ ಭಾಗದಲ್ಲಿ ಪ್ರಭಾವ ಬೀರಲು ಅವಕಾಶ ನೀಡುವುದಿಲ್ಲ. ಇದು ಆಗ ಇದ್ದ ಮುನ್ರೋ ಘೋಷಣೆ. ಅದನ್ನೀಗ DonaldTrump ಏನು ಮಾಡಿದ್ದಾರೆ ಅಂದರೆ ಡೊನಾಲ್ಡ್ ಘೋಷಣೆ ಅಂತ ವಿಸ್ತರಿಸಲು ಹೊರಟಿದ್ದಾರೆ ಅಂತೇಳಿ ಇವತ್ತು ಹೇಳ್ತಾರೆ. ಅಂದರೆ ಅಮೇರಿಕ ಆರಂಭದಿಂದ ಕೂಡ ತನ್ನ ಸ್ವರಕ್ಷಣೆಗಾಗಿ ವಿಸ್ತಾರವಾದಂಥ ಒಂದು ಭೂ ಭಾಗದಲ್ಲಿ ತಾನು ಹೇಳಿದಂತೆ ಕೇಳುವಂತಹ ಸರ್ಕಾರಗಳನ್ನು ರಚಿಸಲಿಕ್ಕೆ ಹೊರಟಿದೆ. ಅದರ ಬಗ್ಗೆ ಅದರ ಬಗ್ಗೆ ಸ್ವಲ್ಪ ಭಿನ್ನ ಅಭಿಪ್ರಾಯಗಳಿರ್ಬೋದು, ಬಟ್ ಆವಾಗಲೂ ಅದರ ತಂತ್ರ ಅದೇ ಆಗಿತ್ತು, ವ್ಯೂಹಾತ್ಮಕವಾಗಿ ಅದು ಅದೇ ರೀತಿ ಚಿಂತನೆ ಮಾಡ್ತಾ ಇತ್ತು.
ಹ್ಮ್
ಇವತ್ತು ಅದನ್ನು ಸ್ವಲ್ಪ ವಿಸ್ತರಣೆಯಾಗಿದೆ. ಆದ್ದರಿಂದ ಅಮೇರಿಕ ಸಾಮ್ರಾಜ್ಯಶಾಹಿ ಅಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ವೆನೆಜುಲೋ venezuela ದ ಮೇಲೆ ಮಾಡಿದ ದಾಳಿಯನ್ನು ಅದು ಸಾಮ್ರಾಜ್ಯಶಾಹಿಯ ವಿಸ್ತರಣೆಗಾಗಿಯೇ ಮಾಡಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಅವರು ಅಲ್ಲಿ ಮುಂದೆ ಅವರು ಇಮಿಡಿಯೇಟ್ ಏನು ರಿಯಾಕ್ಷನ್ ಕೊಡಲಿಲ್ಲ. ಮುಂದರಲ್ಲಿ ಚುನಾಯಿತ ಸರ್ಕಾರವನ್ನು ಸ್ಥಾಪಿಸುವ ಬಗ್ಗೆ ಅವರು ಇದುವರೆಗೂ ಅಧಿಕೃತವಾಗಿ ಮಾತಾಡಿಲ್ಲ, ಇದುವರೆಗೂ ಅಧಿಕೃತವಾಗಿ ಮಾತಾಡಿಲ್ಲ.
ಹ್ಮ್
ಹಾಗಾಗಿ ಅಲ್ಲಿ ಅವರ ಮನಸ್ಸಿನಲ್ಲಿ ಏನಿದೆ, ಅವರ ರಾಜಕೀಯ ಚಿಂತಕರು ಏನು ಹೇಳ್ತಿದ್ದಾರೆ ಎಂಬುದರ ಮೇಲೆ ಅದು ಅವಲಂಬಿಸಿದೆ. ಬಹುಶಃ venezuela ದಲ್ಲಿ ಅವರು ಅಮೆರಿಕದ ಅಧ್ಯಕ್ಷರು ಹೇಳಿದಂಥ ಸರ್ಕಾರ ಬಂದರೂ ಬರಬಹುದು.
ಹ್ಮ್ ಹ್ಮ್ ಹ್ಮ್.